ಯವ್ವ ಆಸಿ, ನೀನಂತ್ರು ಹೇಳಕ ರೆಡಿ ಇಲ್ಲ. ಬರೀ ಖುಷಿನೋ ಖುಷಿ, ಖುಷಿನೋ ಖುಷಿ ಅಂತ ಹೇಳಕತ್ತಿ. ಆಗಳಿಂದ ನಾವು ಅದನ್ನ ಕೇಳಕತ್ತೀವಿ, ಏನ್ ಮುಂದೆ ಹೇಳಕ ರೆಡಿ ಇಲ್ಲ. ಯವ್ವ ಕುಂದಿರ್ತೇವ, ನಂಗಂತ್ರು ಕಾಲ್ ಸಕತೈತಿ ನೋಡಿ. ನೀವಂತ್ರು ನಿಂತ ಮಾತಾಡ್ರಿ, ನಾ ಅಂತೂ ಕುಂದಿರ್ತೀನಿ ನೋಡು. ಏನ್ ಮಾಡಕತ್ತೀರಿ ಯವ್ವ? ನನ್ ಬಿಟ್ಟು ಉಷ್ಟ್ರು ಕೂಡಿ ಏನ್ ಮೀಟಿಂಗ್ ಸೇರಿ ಬಿಟ್ರಿ? ಏನ್ ಮಾತಾಡಕತ್ತೀರಿ? ಹಾ, ಏ ಆಸಿ, ನಿನ್ ಮಗ ಅಳ್ಕೋತ ಹೊಂಟಿದ್ದ ಸುಂಬಳ ಸೋರಿಸ್ಕೊಂತ. ಯಾಕಲ್ಲ ಅಂತ ಕೇಳಿದ್ರೆ, ನನ್ಗೆ ಹಸುವಾಗೈತಿ, ನಮ್ಮ ಅವ್ವ ಬರಾಕತ್ತಿಲ್ಲ, ಅಲ್ಲಿ ಕುಂತ್ಕೊಂಡು ಮಾತಾಡಕತ್ತಾಳ ನೋಡು, ಹೋಗು, ನಾನು ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೇಳಿ ಅಳ್ಕೋತ ಹೋದ್ನವ. ಅದಕ್ಕೆ ಬಂದೆ. ಯಾಕ್ಲೇ, ಹೋಗ್ಲಿಲ್ಲ ಮನೆಗೆ? ಯವ್ವ ಯವ್ವ, ಇವಳಕಿ ಆಗಿನ ಹೇಳ್ತೇನಕತ್ತಾಳ ಯವ್ವ, ಬಡ್ಡಿ ಬಂಗಾರ ಮಂದಿ ವಿಷಯ ಅಂತ. ಭಯಂಕರ ಖುಷಿ ಐತೆ ಯವ್ವ, ಹೇಳಿದ್ವಿ ಹೇಳ್ಬಿಟ್ನೆ ಅಂದ್ರೆ ನೀವೆಲ್ಲರೂ ಹಾಲು ಕುಡಿತೀರಿ, ಹೋಳ್ಗಿ ಹೋಳ್ಗಿ ತಿಂತೀರಿ, ಅದು ತಿಂತೀರಿ ಅಂತ ಹೇಳಕತ್ತಾಳ. ಮುಂದಕ್ಕೆ ಏನು ಹೇಳಕ ರೆಡಿ ಇಲ್ಲ. ಎಷ್ಟೋ ತಾತ್ ನೋಡಿ ಇಷ್ಟ ಕುಂತ್ಬಿಟ್ಟೆ, ಏನು ಕೆಲಸ ಮಾಡಿಲ್ಲ, ಬಗ್ಸಿ ಮಾಡಿಲ್ಲ. ಪಾತಿ ನಾವಿಬ್ರು ಮನೆಗೆ ಹೋಗಿದ್ದೇವಿ. ಅಡ್ಗೆ ಮಾಡಿ ಊಟ ಮಾಡ್ರವ, ನಮ್ಗಂತೂ ಅಡ್ಗೆ ಮಾಡಕ್ ಆಗುದಿಲ್ಲ, ನೀನೇ ಅಡ್ಗೆ ಮಾಡ್ರಿ ಪಾತಿನಿ ಇಬ್ರು ಕೂಡಿ ಅಂತಂದು ಬಂಗಾರಮ್ಮ. ಪಾತಿ ಇಲ್ವಾ, ನಮ್ಮ ಮನ್ಯಾಗ ಚಿಕನ್ ತಂದಿಟ್ಟಾರ, ನಾ ಬಿರಿಯಾನಿ ಮಾಡ್ತೀನಿ ಅಂತೇಳಿ ಓಡ್ಕೊಂಡ್ ಬಂದ್ಬಿಟ್ಲು. ನಾ ಅಲ್ಲೇ ನಿಂತ್ನವ, ಏನೇನಾಗತ್ತೆ ಮುಂದೆ ನೋಡು ನಿಂದರು ಕತಿಯ ತಂದು. ಬಡ ಬಡ ಆಕಿ ಕಿವಡಜ್ಜಿ ಐತಲ್ಲ ಮನೆ ಕಿವುಡು ಮುದುಕಿ, ಅದು ಏನೇ ಮಾತಾಡಕ್ ಹೋಗಿ ಅದು ಮಷಿನ್ ಎಲ್ಲ ತೆಗ್ದಿಟ್ಟೈತಂತ, ಸಿಕ್ಕೇ ಇಲ್ಲ ಅದು. ಒಳ್ಳಿ ಹುಡುಕಿ ಹುಡುಕಿ ಸಾಕಾಗೈತೆ ಅಂತ. ಇದು ನೋಡಿದ್ರೆ ಈಕಿಗೆ ಈಕಿ ಒಂದು ಮಾತಾಡು, ಆಕಿ ಒಂದು ಮಾತಾಡು. ಹಿಂದಗಡೆ ಮಗಗ ಏ ನೀ ಹೊಡಿಯಬೇಕು, ನೀ ಹೊಡಿಯಬೇಕಂತ ಇತ್ತು ಬಿಟ್ಟಾಳವ. ಒಟ್ಟಾಟ ಬಿಡ ಒಳಗೇಳ. ನೀ ಹೊಡಿಲಿಕ್ಕಂದ್ರೆ ನೋಡು, ನಾನು ಹೊಡೆದು ಬಿಡ್ತೀನಿ, ಒಂದು ದೊಡ್ಡ ಕಟ್ಟಿಗೆ ತಂದು ತಲೆಗೆ ಹಾಕ್ತೀನಿ, ನಾ ಇವತ್ತು ಊಟನ ಮಾಡಂಗಿಲ್ಲ, ಹಂಗ ನಿಂದಿರ್ತೀನಿ ನೋಡು, ಹಂಗ ಹಿಂಗ ಆತ ತಂದು ಮುದುಕಿ ನಿಂತ ಬಿಡ್ತು. ಇವತ್ತು ನೀನು ಹೊಡಿಯಬೇಕು, ನನ್ನ ಮಗ ಆಗಿದ್ರೆ ನೀ ಹೊಡಿಯಬೇಕಂತ. ಹೊಡೆದ ಇಲ್ಲ ಯಾವ ಅವೇನು ಹೊಡಿತಾನೆ ಬಿಡ ಯವ, ಬಂಗಾರಕ್ಕನ ಕಂಡ್ರೆ ಹುಚ್ಚಿನ ಬೇಕು ಅಂತಾನೆ. ಬರೀ ಏ ಅಂದ್ರೆ ಸಾಕು, ಸಣ್ಣ ಹುಡುಗ ಐತನ ಹ್ಞೂ ಹ್ಞೂ ಅಂತ ಕುಂದಿರ್ತಾನ. ಅವೇ ಹೊಡಿತಾನೆ ಯವ. ಗೌಡ್ರೆಲ್ಲ ಹೊಡ್ಯಾಕ ರೆಡಿ ಇಲ್ಲ, ಅಂಜ್ಕೊಳಕತ್ತ ಪಾಪ ಗದ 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 ನಡ್ಗಾಕತ್ ಬಿಟ್ಟಾರ. ಮುದುಕಿ ಎಲ್ಲೆಲ್ಲಿ ಬಿಡಾಕತ್ತಿಲ್ಲ. ಹಿಂದಗಡೆ ಬಂಗಾರಕ್ಕ ಮೆಲ್ಲಕ ಹೋಗಿ ನಾ ಹಗರ್ಕ ಹೊಡಿತೀನಿ ಅಂತ ಹೇಳಿ ಜೋರಾಗ ಹೊಡೆದ ಬಿಡ್ಬೇಕ. ಯವ್ವ, ಮಕ ನೋಡ್ಬೇಕು ನೀನು, ಒಮ್ಮಲಿಗೆ ಕೆಂಪು ಮಕ ಆಗಿ ಕಣ್ಣಿಗೆ ಗುದ್ದಿ ಬಿಡ್ಬೇಕ ಒಮ್ಮಲಿಗೆ ಜೋರಾಗಿ. ಕಣ್ಣು ಬಾತು ಯವ್ವ, ನೋಡ್ಬಾರ್ದು. ಸಿಟ್ಟಿಗೆ ಅದು ಭಯ ಆಗ್ತಿಲ್ಲ, ಏನೂ ಇಲ್ಲ. ಭಯಂಕರ ಬ್ಯಾನ್ ಆಗಾಕತ್ತೈತಿ ನನಗೆ. ಡಾಕ್ಟರ್ ಮಗ ಇದ್ರೆ ಡಾಕ್ಟರ್ ಕರೆಸ್ತೀನಿ ಅಂದ್ರೆ, ನಾ ಡಾಕ್ಟರ್ ಕರೆಸ್ತೀನಿ ಅಂದ್ರೆ ಅನ್ನಕತ್ತಿದ್ದ. ಏನ್ ಮಾಡಿದ್ರು ನಾವ ನಾನು ನಿಮ್ಗೆ ಹೇಳ್ಬೇಕಂತೇಳಿ ಹಂಗ ಓಡ್ಕೊತ ಓಡ್ಕೊತ ಬಂದ್ಬಿಟ್ಟು ನೋಡು. ಹೌದಾ, ಗೌಡ್ ಹೊಡೆದ್ಬಿಟ್ರೆ? ಯವ್ವ, ಇವತ್ತ ನೋಡು ಗಂಡ ಅಂತೇಳಿ ಅನ್ನಿಸ್ಕೊಂಡ್ಬಿಟ್ರೇನ ಹೊಡೆದು. ಯವ್ವ, ಭಯಂಕರ. ನಾನು ಇರ್ಬೇಕಾಗಿತ್ತು ನೋಡು ಆ ಜಾಗದ, ಭಾಳ ಖುಷಿ ಪಟ್ಬಿಡ್ತಿದ್ದೆ. ನಮ್ದಕ್ಕೆ ಬಂದ ಮೇಲೆ ನಡೀತಾನೆ ಇದೆಲ್ಲ. ನಾನು ಸುಮ್ಮನೆ ಬಂದೆ, ನೀನು ನಿಂದಿರಂತ ಯಾಕಂದಿಲ್ಲ, ನಾನು ನೋಡ್ತಿದ್ದೆ ಇದನ್ನೆಲ್ಲ. ಆಸೆ ಅಂದ್ರ ಬಂಗಾರಕ್ಕಂದು ಭಾಳ ಕೆಂಪಾಗಿತ್ತನ, ಭಾಳ ಬ್ಯಾನಿಗಿರ್ಬೇಕಂದ್ರ. ಯವ್ವ, ಆಗಿರ್ತೈತಿ ಬಿಡಿ ಯವ್ವ ಆಕಿಂದು. ಮೊದ್ಲ ಕೆಂಪದಳ, ಮತ್ತ ಇನ್ನೊಂದಿಟ್ಟು ಹೊಡೆದ್ರೆ ಇನ್ನೊಂದಿಟ್ಟು ಬ್ಯಾನೆ ಆಗಿ ಕೆಂಪ ಬಾತ ಬಿಟ್ಟಿರ್ಬೇಕು ಆಕಿಂದೆಲ್ಲ. ಶಾಂತಿ ನೋಡಲ್ಲಿ ಹೆಂಗ ಹೇಳಕತ್ತಾಳ ಯವ್ವ, ಒಲಿ ಯವ್ವ. ಶಾಂತಿ ಮಾತಾಡೋದಕ್ಕ ನಮಗತ್ರ ಭಯಂಕರ ನಗು ಬರ್ತದ. ಆಶಿ ನೋಡಲಿಕ್ಕೆ ಹೆಂಗ್ ಮಾತಾಡೋದು, ಭಯಂಕರ ಕೆಂಪಾಗೈತೆ ಅಂತ ಈಕಿಂದು ಬಂಗಾರಕ್ಕಂದು. ಲೇ ಶಾಂತಿ, ಆಕಿ ಏನಾರ ಬಂಗಾರ ಕೇಳಿಸ್ಕೋಬೇಕು ನೀ ಮಾತಾಡಿದ್ದು. ನೀನು ಓಡಾಡ್ಸಿ ಓಡಾಡ್ಸಿ ಹೊಡಿತಾಳ ನೋಡಿಕಿ. ಅಲ್ಲಲ್ಲಿ ಹಂಗ ಮಾತಾಡೋದು ತೀರ ಹೇಳಿ, ಕಣ್ಣು ಬಾ ಕೆಂಪಾಗಿತ್ತಂತ ಹೇಳಿ ಹೇಳು. ಯವ್ವ, ನೀನಂದ್ರೆ ಏನ್ ಮಾತಾಡ್ತೀಯ ಏನ? ಯವ್ವ, ಆಸಿ ಎಂಥದನ್ನ ಕಳ್ಕೊಂಡೇವಲ್ಲಿ. ನಾನು ನೋಡ್ತಿದ್ ನೋಡಿ ಜೀವನದಾಗ, ಆಕಿ ಎಲ್ಲರಿಗೂ ಹೊಡಿದ್ ನೋಡಿದ್ದೆ, ಆಕಿ ಹೊಡೆದಿದ್ದು ಯಾರು ನೋಡಿದಿಲ್ಲ. ಇವತ್ತು ನೋಡ್ತಿದ್ ನೋಡ್ಲಿ, ಎಂಥದ್ ಕಳ್ಕೊಂಡ್ಬಿಟ್ಟೆ. ಎಲ್ಲ ನೀನ ನೋಡು, ಒಬ್ಬಕ್ಕೆ ಖುಷಿ ಅನುಭವಿಸೋದು. ನಾವು ಎಲ್ಲರೂ ಯಾವಾಗ ನೋಡ್ಬೇಕು ಆಕಿ ಹೊಡಿದು. ಮಲ್ಲಿ, ಹೋಗು ಚಾ ಮಾಡ್ಕೊಂಬ, ಚೋಡ ಮಾಡ್ಕೊಂಬ. ಇಷ್ಟು ಖುಷಿ ವಿಚಾರ ಹೇಳಿನಿ, ಏನೂ ಇಲ್ಲ ನಮ್ಗೆ. ಹೋಗು. ಏ, ಈಗ ನೋಡು, ಶಾಂತಿ ಮನೆಗೆ ಹೋದ್ನಿ ಅಂದ್ರೆ ಎಲ್ಲ ಮಾಡ್ಕೊಡ್ತಾಳ. ಒಂದಿನಾರ ಮಾಡ್ತೀಯ ಅಲ್ಲೇ ಮಲ್ಲಿ ನೀನು? ಮಾಡ್ತೀನಿ ಮಾಡ್ತೀನಿ ಅಂತಿ, ಅಯ್ಯ ಅದು ಕೆಲಸ ಐತವ ಇದು ಕೆಲಸ ಐತವ ಅಂತಿ. ಹೋಗಿ ಮಾಡ್ಕೊಂಬ ಹೋಗು. ಏನ್ ದೊಡ್ಡಗ ದೇವ, ಚೋಡ ಮಾಡ್ತೀನಿ. ಮನೆ ಚುರ್ಮರಿ ಇಲ್ಲ, ಹೋಗಿ ತಗೊಂಬರಕು. ತಗೊಂಬರ್ತೀಯ ನೀನು? ನಾನು ಮಾಡ್ತೀನಿ ಅಂತ ಒಗ್ಗರಣೆ ಹೆಚ್ಚಿ ಕೊಡ್ತೀನಿ ಅಂತ ತಿನ್ನಾಕತ್ರಿ. ಹಾ, ಕೊಡ್ಲಿ, ನಾ ಹೋಗಿ ತಗೊಂಬರ್ತೀನಿ, ಕೊಡು. ಎಷ್ಟು ಸೇರ್ ತರಬೇಕು ಹೇಳು. ಏನೇವ, ನಾನು ಸುಮ್ಮ ಇವ್ರು ಇನ್ನೇನ್ ತರೋದು ಬ್ಯಾಡ್ ಬಿಡು ಅಂತಾರ ಅಂತಂದು ಹೇಳಿದ್ರೆ ನಾ ತರ್ತೀನಿ ರೊಕ್ಕ ಕೊಡು ಅಂತ ನಿಂತ್ಲಲ್ಲ. ಏವ ಏವ ಏನ ಏವ ನಂದರ ಏನು ಹೆಸರು ಹೇಳ್ಬೇಕು ಗೊತ್ತಾಗತ್ತಿಲ್ಲಲ್ಲ. ನೋಡು ನಿಂದ್ರ, ಏನಾರು ಹೇಳೋಣ ಅಂತ. ಅಯ್ಯ, ಚಿಲ್ಲರೆ ಇಲ್ಲ, 500 ರೂಪಾಯಿ ನೋಟ್ ಐತಿ. ಹಾ, ಅಯ್ಯ, ಚಿಲ್ಲರೆ ಕೊಡ್ತಾರೆ ಕೊಡು. ಏನು ಅಂಗಡಿಗೆ ಹೋಗಿ ಚಿಲ್ಲರೆ ಕೊಡ್ಲಾರ್ತಾರ? ಮುಂಜಾನಿಂದ ವ್ಯಾಪಾರ ಮಾಡ್ತಿರ್ತಾರೆ ಕಿರಾಣಿ ಶೆಟ್ಟಿ ಅಂಗಡಿಯಾಗ ಎಷ್ಟು ತಗೊಂಡು ಚಿಲ್ಲರೆ ಇರ್ತಾವ. ಕೊಡು 500 ರೂಪಾಯಿ ಅಲ್ಲ. ಎಷ್ಟು? 1, 2, 3, 4, 5 ಸೇರ್ ತಂದ್ಬಿಡ್ತೀನಿ, ಸಾಕು ಅಷ್ಟೇ. 5 ಸೇರ್ ತರೋಣ, 6 ಸೇರ್ ತರೋಣ. ಅಯ್ಯ, 7 ಮಂದಿ ಇದೇವಲ್ಲ, 6 ಸೇರ್ 7 ಸೇರ್ ತರ್ತೀನಿ, ಕೊಡು 500 ರೂಪಾಯಿ ಅಲ್ಲ. ಶೇಂಗಾ, ಪುಟಾಣಿ, ಮತ್ತು ಬೆಳ್ಳುಳ್ಳಿ ಅದಾವಿಲ್ಲ, ಈಗಡಗ ಬೆಳ್ಳುಳ್ಳಿ ಹಾಕ್ಬೇಕು. ಎಲ್ಲ ಸೇರಿನ ಒಂದು 100 200 ರೂಪಾಯಿ ಹಾಕುತ್ತ ಏನ. ಕೊಡು, ಏನು ದೊಡ್ಡ ಆಗದ, ಗೆಳತರ್ಕಿಂತ ಹೆಚ್ಚಿಂದ ಐತೇನು? ಇಷ್ಟು ಚಲೋ ವಿಷಯ ಬಂದು ಹೇಳೋಣ ಮಾಸಿ ಚುರುಮರ್ ತಿನ್ಸೋದು ಬೇಡ ಅಲ್ಲೇ ನೀನು. ಏ ಕೊಡ್ಕೋ, 500 ರೂಪಾಯಿ ಕೊಡು ಕೊಡು. ಹ್ಞೂ, ಮತ್ತೆ ಕೊಡಲೇ 500 ರೂಪಾಯಿ. ಇಬ್ರು ಕೂಡ ತೊಗೊಂಬರ್ತೇವೆ ಜಲ್ದಿ, ನಾ ಮಾತಾಡ್ಕೊತ ಹೋಗಿ. ಎಷ್ಟೊತ್ತು ಇಲ್ಲೇ ಅಂಗಡಿ ಮಗ್ಗಲ್ಕ ಐತಿ, ತೊಗೊಂಬರ್ತೇವೆ, ಕೊಡು. <laughs> ಅದು ಕೊಡ್ತೀನಿ. ನನ್ನ ಗಂಡ ಮುಂಜಾನೆ 500 ರೂಪಾಯಿ ತೊಗೊಂಡು ಹೋಗ್ಬಿಟ್ಟ ನೋಡು. ಹಾ, ಎಲ್ಲೈತಿ ಈ ಸದ್ದಿಲ್ಲ, ಅದಕ್ಕೆ ಸಂಜೆಗೆ ಬರ್ರಿ ಅಂತ ಹೇಳಿದ್ ನಾನು. 500 ರೂಪಾಯಿ ಇಟ್ಟಿದ್ದೆ ನಾನೆಲ್ಲ, ಆ ಸಾಸು ಡಬ್ಬಿ ಇಟ್ಟಿನಿ, ಬಡ ಬಡ ತೊಗೊಂಡು ಹೋಗ್ಬಿಟ್ಟಾನವ. ಹಾ, ಈಗ ನೆನಪಾತ್ ನನಗೂ. ಆಕಿ ಮಾಡಂಗಿಲ್ಲ, ಮಾಡ್ಲಾರ್ಕ ಇಷ್ಟ ಸುಳ್ಳು ಹೇಳಕತ್ತಾಳ. ಆಟ ಗೊತ್ತಾಗಂಗಿಲ್ಲ ನಿಮಗೆ. ನೀನ್ ಮಾಡು, ಅವ್ರು ಮಾಡ್ಲಿಕ್ಕೆ ಏನಾತು? ನೀನ್ ಮಾಡು, ನಡಿ ಹೋಗು ನಡ್ರಿ. ಏ, ಪತಿ ಮನೆಗೆ ಹೋಗುಣ್ರ ಎಲ್ಲರೂ, ಆಕಿ ಮಾಡ್ತಾಳ ನಡ್ರಿ. ಯವ್ವ, ನನ್ನ ಕಡೆ ಎಲ್ಲಿಂದ ಹಾಕಿರ್ತೈತೆ ಯವ್ವ? ನನ್ನ ಕಡೆ ಮಾಡಕ್ಕೂ ಬರಂಗಿಲ್ಲ. ನಾ ಮಾಡಿದ್ ನೀವು ತಿನ್ನಂಗೂ ಇಲ್ಲ. ಏನು ಕಮ್ಮಗ್ ಮಾಡ್ತೇ ಯವ್ವ ಅಂತೇಳಿ ನೀವ ಹೆಸರಿಡ್ತೀರಿ. ನಾನೆಲ್ಲಿ ಮಾಡ್ಲೆ ಯವ್ವ, ನನ್ಗೆ ಮಾಡಕ್ ಬರಂಗಿಲ್ಲ. ಏ, ನಾ ಮಾಡ್ತೀನಿ ನಡಿಲೆ. ನಾ ಮಾಡಿದ್ದು ನೀನು ಒಂದು ಸಾರಿ ತಿಂದ್ಬಿಡು, ಎಷ್ಟು ಘಮ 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 ನಂಗೆ ಊರಿಗೇನೆ ಅದು ಇದು ಬರಬೇಕು, ಏನು ವಾಸನೆ ಬರಬೇಕು, ಅಂಥರ ಮಾಡ್ತೀನಿ ನಾನು. ಕೇಳಿ ಇವ್ರಿಬ್ರು, ನಾ ಎಷ್ಟು ಮಾಡ್ತೀನಿ ಅನ್ನೋದು ಇವ್ರಿಗೆ ಗೊತ್ತೈತಿ. ಏನ್ ಮಾಡುದ ಯವ್ವ? ಏನಾರ ಮಾಡ್ತಿ ಅದನ್ನಾರ ಹೇಳು. ಅದನ್ನ ನೀ ಹೇಳಿದಲ್ಲ ಏನ ಮಾಡ್ಬೇಕಂತ, ಅದನ್ನ ಮಾಡ್ತೀನಿ. ಹಾ, ಚಲೋ ತಗನ ಮಾಡ್ತೀನಿ ಹೇಳ. ಎಷ್ಟು ಬೇಕು ಹೇಳ, ಅಷ್ಟು ಮಾಡ್ತೀನಿ ನಾನು. ಎಷ್ಟು ಗಮ್ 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 ಅನ್ಬೇಕು ಹಂಗ ಮಾಡ್ತೀನಿ ನಾನು.
ಕರ್ಕೊಂಡ್ ಏನೂ ಕೊಡಿಸ್ಲಿಲ್ಲ ತಿನ್ನಕೂನು.
ಏಯ್ ಆಶಿ, ಆಶಿ, ಬರ್ತಿಲ್ಲ ಮನೆಗೆ? ಏನು ಮಾಡಕತ್ತಿಲ್ಲ ಕೆಲಸ ಬಿಟ್ಟು?
ಐ, ನೀವ್ಯಾಕ್ ಬಂದ್ರಿ? ನಾನು ಬರ್ತಿದ್ದೆ ಈ ಸದ್ದ. ಹಾ, ಏನೋ ಪದ್ದಕ್ಕ ಇದು ಮಾಡ್ತಾರಂತ ಚೋಡ ತಿನ್ಕೊಂಡು ಬರ್ತಿದ್ದೆ ನಾನು. ನೀವ್ಯಾಕ್ ಬಂದ್ರಿ?
ಪಾರಿ, ಅಲ್ಲಿ ಏನು ಒಲಿ ಮ್ಯಾಗ ಇಟ್ಟಿ ಅನ್ನೋದ್ರ ಕಬ್ರ ಐತನ? ಹಾಂ, ಇಲ್ಲಿ ಬಂದು ಕುಂತಿಯಲ್ಲ, ನಿನಗೇನು ಕಬ್ರ ಗಿಬ್ರ ಐತೆ ಏನೋ ಇಲ್ಲ? ಏನು ಜಾಸ್ತಿ ಓದಿಬೇಕಾ ನಿನಗೆ? ಅಲ್ಲಿ ಏನಿಟ್ಟು ಬಂದು ಒಲಿ ಮ್ಯಾಗ ನೆನಪು ಮಾಡ್ಕೋ.
ನಾ ಏನ್ ಇಟ್ಟಿನಿ? ಏನ್ ಇಟ್ಟಿಲ್ಲ.
ಏನೂ ಇಟ್ಟಿಲ್ಲ. ಅಲ್ಲಿ ಬ್ಯಾಳಿಗಿಟ್ಟಿ, ಅಲ್ಲಿ ಬ್ಯಾಳಿ ಹೊತ್ತಿ ಹುರ್ಕಡ್ಲೆ ಆಗಿ ಬೋಗಣಿ ಅನ್ನೋದು ಕರ್ರಗಾಗಿ ಎಲ್ಲ ಉರಿ ಹತ್ತೈತಿ, ಮನಿಯೆಲ್ಲ ಗಬ್ಬು ವಾಸನೆ ಹಿಡ್ದೈತಿ ಹೊತ್ತಿದ್ದು. ಹಾಂ, ಏನೂ ಇಟ್ಟಿಲ್ಲ ಅಂತ ಸುಳ್ಳು ಬೊಗಳ್ತೀಯ? ಹಾಂ.
ಯವ್ವ, ನೋಡ್ರಿ ನನಗೆ ಹೆಂಗ್ ಹೊಡಿಲ್ಲ ಇವ. ಏ, ಸುಮ್ಮನೆ ಕುಂತಿರಲ್ರೇ, ಒಂದಿಟ್ಟು ಬಿಡಿಸು ಬಿಟ್ಟು ಸುಮ್ ಕುಂತ್ ನೋಡಕತ್ತೀರಲ್ಲ ಎಲ್ಲರೂ. ನೋಡ್ರಿ ಹೆಂಗ್ ಹೊಡಿತಾನ ನನ್ ಗಂಡ. ನಮ್ಮ ಮನೆಗೆ ಹೋಗಂಗಿಲ್ರೇ ಯವ್ವ, ನನಗೆ ಹೆಂಗ್ ಹೊಡೆದ ಕಣ್ಣು ನೋಡ ಯವ್ವ, ಯಾ ಪರಿ ಬ್ಯಾ ಏನಾಗೈತಿ. ಬರ್ಲಿ ನನ್ನ ಮಗ, ಹೇಳ್ತೀನಿ. ಎಲ್ಲ ಗೆಳತಿಯರ ಮುಂದೆ ನನಗೆ ಹೊಡೆದಿಲ್ಲ ನೀನು ಇವತ್ತು. ಬ್ಯಾಗಿಟ್ಟಿದ್ರೆ ಏನಾಯ್ತು? ನೀನ್ ತೆಗಿಬೇಕಾಗಿತ್ತು. ನಂಗೆ ನೆನಪೇ ಇಲ್ಲ, ನನಗೆ ಹೊಡೆದಿಲ್ಲ ನೀನು. ನಾನು ಇವತ್ತು ಏನು ಮಾಡಂಗಿಲ್ಲ, ನಾನು ಈ ಕಡೆಯಿಂದ ಈ ಕಡೆ ತವ್ರ ಮನೆಗೆ ಹೋಗ್ತೀನಿ.
ಏಯ್ ಹೋಗಲೇ ಹೋಗು, ಈ ಸದ್ದ ಹೋಗು, ನನಗೂ ಬೇಕಾಗಿಲ್ಲ. ಯಾವಾಗ ನೋಡಿದ್ರೆ ಮಂದಿದ್ ಮಾತಾಡ್ಕೋತ ಇಲ್ಲಿ ಕುಂದಿರ್ತಿ, ಏನು ಕೆಲಸನ ಮಾಡಂಗಿಲ್ಲ. ಅರ್ಧಕ್ಕರ್ಧ ನಾನು ಮಾಡ್ಬೇಕು ಕೆಲಸ. ಕಸ ಕಸ ಹುಡುಕ್ತೀನಿ, ಹಾಂ, ಚಾ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಏನು ಮಾಡ್ತೀನಿ ನೀನು? ಒಂದಿನ ಚಾ ಮಾಡ್ಕೊಟ್ಟಿ? ಹೊಲದಿಂದ ಬರೋದು ನೋಡ್ತೀನಿ, ಮನ್ಯಾಗ ಇರಂಗಿಲ್ಲ. ಯಾವಾಗ ನೋಡಿ ತಿರ್ಗಾಕ ಹೋಗಿ. ಹಾಂ, ಹೊಲಕ್ಕರ ನಡಿ ಅಂದ್ರೆ ಅದಕ್ಕೂ ಬರಂಗಿಲ್ಲ. ನಡಿ, ನಾನು ದಬ್ತೀನಿ, ನಡಿ ನಡಿ ಮನೆಗೆ ಹೋಗಿ, ಅಲ್ಲಿಂದ ರೆಡಿಯಾಗಿ ಊರಿಗೆ ಹೋಗು. ಈ ಸದ್ದ ಐತೆ ನೋಡಿ ಬಸ್, ರೊಕ್ಕ ಕೊಡ್ತೀನಿ ಬಾ, ಹೋಗತ್ತಿ ಬಾ.
ನಾನು ಬರಂಗಿಲ್ಲಲೋ ಹಡಿಬಿಟ್ಟಿ, ಹೋಗು ನೀನ, ನಾನು ಬರಂಗಿಲ್ಲ.
ಹಡಿಬಿಟ್ಟೈತಿಯ ಮಂದಿ ಮುಂದೆ ಇನ್ನೊಂದೆರಡು ಬದುಕಬೇಕನ? ಹಾಂ.
ಓ ಬಿಡಿಸ್ರಲೇ, ನಾನು ಸಾಯ್ತಾನ್ಲೇ ಇವ, ಬಿಡಿಸ್ರಲೇ ಇವ, ನಾನು ಬಿಡಿಸ್ರಲೇ, ನಿಂತು ನೋಡಕತ್ತಿರಲ್ಲ ಹಡಿಬಿಟ್ಟಾರ.
ಸಂಗಡ ಸರಿಯಪ್ಪ, ಇದು ಹೊಡಿದು ಚಲೋ ಅಲ್ಲ ಮಂದಿ ಮುಂದೆ. ನೋಡಲ್ಲ ಹೆಣ್ಮಕ್ಳು ಗಾಬರಿ ನೋಡಕತ್ತಾರೆ. ಸರಿ, ಈ ಕಡೆ ಬಾ. ಇವತ್ತಿಗಿನ ಸಾಯಿಸೇ ಬಿಡ್ತೀನಿ. ಹಾಂ, ಮಂದಿ ಮುಂದೆ ಹಡಿಬಿಟ್ಟಂತ ಬೈತಾಳ ನನಗೆ. ಹಾಂ, ಏನು ತಿಳ್ಕೊಳಂಗಿಲ್ಲ ಹೆಣ್ಮಕ್ಳು ನನ್ನ ಬಗ್ಗೆ. ಹಾಂ, ಗೊತ್ತಾಗಂಗಿಲ್ಲ ಈಕಿ ಗಂಡಗೆ ಹೆಂಗೆ ಅನ್ಬೇಕು ಅನ್ಬಾರ್ದು ಅನ್ನೋದು. ಹಾಂ, ಬರಲಿ ಇವತ್ತು ಮನೆಗೆ ಬಾರ್ಲಿ ನೀನು, ಐತಿ ಇವತ್ತು ನಿನ್ನ ವಾಲಗ ಇಲ್ಲಿ ಇಟ್ಟ ಮುಗಿಯಂಗಿಲ್ಲ ನಿನಗೆ. ಯಪ್ಪ, ಅವಾಗ ಏನು ಮಾಡಿದಿ? ಯಾಕೆ ಹಿಂಗೆ ಅಳಕತ್ತಾಳ? ಇವ್ರಕ್ಕೆ ಇಷ್ಟು ಎಲ್ಲರೂ ಗಾಬರಿ ಹೆಂಗೆ ನಿಂತಾರಲ್ಲ, ಎದಕ್ಕೆ? ಏನಾಯ್ತು? ಹೊಡೆದೆ ನೀ ಯಾವಾಗ?
ಮಂಜು, ನಿಮ್ಮಪ್ಪ ನನಗೆ ಹೊಡಿದಾಟ ಎಲ್ಲ ತಳಗಾಕಿ ಒದ್ಯಾಕತ್ತಾನ. ಬಾಯಲ್ಲಿ ನನ್ನ ಎಬ್ಬಸಬಾರ ಮಗನ ಬಾಯಲ್ಲಿ ಹೆಂಗ್ ಮಾಡ್ತಾನ ನಿಮ್ಮಪ್ಪ, ರಾಕ್ಷಸ ಮಾಡ್ದಂಗ್ ಮಾಡಕತ್ತಾನ. ಎಲ್ಲರ ಮುಂದೆ ನನಗ ಒದ್ದು ನೋಡಿಲಿ, ಕಣ್ಣೆಲ್ಲ ಬ್ಯಾನ್ ಮಾಡಿದ.
ಬಾ, ನಿಮ್ಮ ಅವ್ನು ಕರ್ಕೊಂಡು ಸೀದಾ ಮನೆಗೆ ಬಾ, ನಾ ಈಗ ಮನೆಗೆ ಹೋಗ್ತೀನಿ. ಇಲ್ಲಿಕಂದ್ರೆ ಇನ್ನೊಂದು ಎರಡು ಒದಕಿ ಬೀಳ್ತಾವ ಆಕಿಗೆ. ನಿಮ್ಮ ಅವ್ನು ಕರ್ಕೊಂಡು ಬಾ.
ಮಂಜು, ನೋಡ್ ನನ್ನ ಕಣ್ಣು ಹೆಂಗ್ ಮಾಡಿದ ನಿಮ್ಮಪ್ಪ. ನಾ ಏನ್ ಮಾಡಿದ್ದೆ? ಸುಮ್ಮ ಇವ್ರ ಜೊತೆ ಕೂತು ಮಾತಾಡಕತ್ತಿದ್ದೆ. ಬ್ಯಾಳಿನ ಹೊತ್ತಿ ನಾರಕತ್ತಿತ್ತತ್ತ, ಎಲ್ಲ ಉರಿ ಹತ್ತಿತ್ತತ್ತ ಬ್ಯಾಳ್ಯಾಗ. ಅದಕ್ಕೆ ಬಂದು ಹಿಂಗ ಅನ್ನಕತ್ತ ನಿಮ್ಮಪ್ಪ. ಏನ್ ತಪ್ಪಾತು? ಏನ್ ಸ್ವಲ್ಪ ಹೊತ್ತಿರ್ತೈತಿ, ಭಾಳ ಆದ್ರೂ ಹೊಗೆ ಆಗಿರ್ತೈತಿ. ಅಷ್ಟೇ ಬಿಟ್ರೆ ಏನಾಗಿರ್ತೈತಿ ಹೇಳ್ ನೋಡೋಣ.
ಯವ್ವ, ಅಷ್ಟಾಗಿಲ್ವೇ? ನಾನು ಮನೆಗೆ ಹೋಗಿದ್ದೆ, ಪೂರ ಉರಿ ಹತ್ತಿ ಬಿಟ್ಟೈತಿ ಒಳಗೆ ಅಡುಗೆ ಮನೆಗೆ. ನೀ ಕಟ್ಟಿಗೆ ಇಟ್ಟಿಯಲ್ಲ, ಕಟ್ಟಿಗೆ ಎಲ್ಲ ಇದಾಗ್ಯಾವ, ಬೋಗಣಿ ಅನ್ನೋದು ಕರ್ರಗಾಗೈತಿ, ನಾರಾಕತೈತಿ ಮನಿ ಮನಿನ ನಾರಾಕತೈತಿ. ಯವ್ವ ನಡಿ.
ಅಷ್ಟಕ್ಕ ಇಷ್ಟ ಅನ್ನಕತ್ತೀರಲ್ಲ ಇಲ್ಲಿ ಮಾತಾಡೋದು ಎಷ್ಟು ಇಂಪಾರ್ಟೆಂಟ್ ರೀ ಇರ್ತೈತೆ ಅನ್ನೋದು ನಿಮ್ಗೇನು ಗೊತ್ತು? ಹಂಗ ಮಾತಾಡ್ತೀರಿ. ಈಗ ಮಾತು ಏನಾರು ಇದಾದಂದ್ರೆ ಸಿಗ್ತಾವನು ಹೊಳ್ಳಿ? ಆಸೆ ಹೇಳಂದ್ರೆ ಹೊಳೆ ಮುಳೆ ಹೇಳಂಗಿಲ್ಲ. ಅದ್ರ ಸಂಬಂಧ ಭಾಳ ಇಂಪಾರ್ಟೆಂಟ್ ಇದ್ದಿದ್ದಕ್ಕನ ಕುಂತ್ನೆ, ಇಲ್ಲಿಕಂದ್ರೆ ನಾ ಕುಂದಿರ್ತಿದ್ ನಾನು. ಏ ನಿನ್ನ ಬ್ಯಾಳೇನು, ಒಂದು 50 ರೂಪಾಯಿ ಕೊಟ್ರೆ ಮತ್ತೊಂದಿಷ್ಟು ಬರ್ತಾವ. ಮಾತು ಸಿಗ್ತೈತೆ ನಮಗ. ನೀ ಒಳ್ಳೆ ಹೇಳ್ತೀಯಪ್ಪ. ನನ್ನ ಕಣ್ಣು.
ನಿನ್ನ ಮಾತ ಮುಖ್ಯ. ಆಯ್ತಳವ, ನಡಿ. ಇನ್ನೊಂದಿಷ್ಟು ಹೊತ್ತು ಸಾಕತ್ ನಡಿಯವ, ಮನೆಗೆ ಹೋಗೋಣ ನಡಿ. ಅಪ್ಪಲ್ಲಿ ಬಗ್ಗರಮ್ಮಾಗ್ಯಾನ, ಹೋಗೋಣ ನಡಿ. ನಿನಗೂ ಬೇಕನ್ ಗಜ್ಜು? ನೋಡಿದಿಲ್ಲ ಹೆಂಗೆ ಹೊಡೆದ ಪಾರಕ್ಕಾಗ ಸಂಗಣ್ಣ? ಹಂಗೆ ನಿನಗೂ ಒದಕ್ ಬೇಕಾಗ್ಯಾವನ? ಏನು ಮನೆಗೆ ನಡಿತೀಯ? ಆ ಹುಡುಗ ಅಡಿಗೆ ಮಾಡಿ ಹಾಕ್ತೀಯ?
ಏ, ಇಲ್ಲ ಇಲ್ಲ ಇಲ್ಲ, ಬೇಡ. ಈಗ ಈ ಸಾತ್ ಮನೆಗೆ ಹೊಂಟಿದ್ನಲ್ಲ, ಕೇಳ್ಬೇಕಂದ್ರೆ ಇವ್ರಿಗೆ. ಮನೆಗೆ ಹೋಗಿ ನೀವು ಯಾವ ಅಡಿಗೆ ಮಾಡ್ಬೇಕನ್ನಕತ್ತಿದ್ದೆ, ಅಷ್ಟ ನೀವೇ ಬಂದ್ರಿ. ಹೋಕಿನ್. ಏ ನಡಿ ಚಿಂತೆ, ಮನೆಗೆ ಹೋಗೋಣ. ಯವ್ವ ಮಲ್ಲಿ, ಹೆಂಗ್ ಹೊಡೆದ್ ನೋಡ್ದೆ? ಯವ್ವ ಯವ್ವ ಯವ್ವ, ಈಕಿಂದ ತಪ್ಪ ಬಿಡವ ಪಾರಕ್ಕಂದು. ಅಲ್ಲ, ಒಲಿ ಮ್ಯಾಗ ಬ್ಯಾಳಿಗಿಟ್ಟು ಬಂದು ಇಲ್ಲಿ ಕೂತಾಳೆ, ಚಿಂತೆ ಬಿಟ್ಟು ಮಾತಾಡ್ಕೋತ. ಇದು ಚಲೋ ಅನ್ಸುತ್ತಾನ? ನಮಗೂ ಚಲೋ ಅನ್ಸಂಗಿಲ್ಲ ಬಿಡು. ಹಾ, ಮಂದಿದ ಮಾತಂದ್ರೆ ಗನ ಖುಷಿ ಬಿಡು ಈಕಿನ. ನಮಗಂದ್ರೆ ಇಂಥದ್ದೆಲ್ಲ ಇಷ್ಟನ ಆಗೋದು ನೋಡುವ. ಮಂದಿದ ಆಳ್ಕೊಳ್ಳೋದಂದ್ರೆ ಮೊದ್ಲು ಅಡಿಗೆ ಮಾಡ್ಬೇಕು. ಗಂಡದಿರು ಬರ್ತಾರಂದ್ರೆ ಮೊದ್ಲು ಅಡಿಗೆ ಮುಖ್ಯ, ಆಮೇಲೆ ಎಲ್ಲ. ನೋಡು, ನಾ ಎಲ್ಲ ಅಡಿಗೆ ಮಾಡಿಟ್ಟು ಎಲ್ಲ ಮಾಡಿ ನನ್ನ ಗಂಡಗೆ ಉಣಿಸಿ, ಹಾ, ತುತ್ತು ಮಾಡಿ ಉಣಿಸಿದೆ. ಉಣ್ಣ ಯಪ್ಪ, ನಿನಗೆ ತುಪ್ಪ ಬೇಕಾ, ಹಾಲು ಬೇಕಾ, ಇನ್ನೊಂದಿಟ್ಟು ನೀಡ್ಲೇನು, ಇನ್ನ ಏನು ನೀಡ್ಲಿ, ಚಟ್ನಿ ಮಾಡ್ಲೇನು ಅಂತ ಇಷ್ಟೆಲ್ಲ ಕೇಳಿ ಉಣಿಸಿ, ಬಾಯಿ ಒರೆಸಿ, ನೀರು ಕುಡಿಸಿ ಹೊರಗೆ ಕಳ್ಸಿದ ಮೇಲೆನೆ ನಾನು ಬಂದೆ. ಹಾಂ, ಈಗಿನ ಗತಿ ಆದ್ರೆ ಸಂಸಾರಕ್ಕವನ ಎಲ್ಲಾರ? ಹಾಂ, ನಮ್ಮಂಗಿಗೆ ಏನು ಕಲಿತಾಳ ಬಿಡು. ಮಗ ಅಷ್ಟು ದೊಡ್ಡವಾಗಿನ ಇನ್ನೂ ಬುದ್ಧಿನೇ ಬಂದಿಲ್ಲ. ಹೌದೇವ, ನೀ ಹೇಳೋದು ಕರೆ ಐತಿ. ನಾವು ಎಲ್ಲ ಅಡಿಗೆ ಮಾಡಿಟ್ಟನ ಬರೋದೇವ. ನಾವು ಮಂದಿದ ಮಾತಾಡೋದಂದ್ರ ಆಗೋದಿಲ್ಲ ನೋಡು. ಈಕಿ ಆಸೆ ಬೇಕಿ, ಬರೀ ಮಂದಿದ ಸುದ್ದಿನ ತಗೊಂಬಂದ್ಬಿಡ್ತಾಳ. ಏನ ಸ್ವಲ್ಪ ಕೇಳ್ಬೇಕನ್ಸುತ್ತ, ಕೇಳ್ತೇವೆ. ಆದ್ರ ಅಡಿಗೆ ಪಡಿಗೆ ಮಾಡೋದು ಬಿಟ್ಟು ಬಂದು ಕುಂದ್ರಂಗಿಲ್ಲವ ನಾವು.
ಅಡ್ಗೆ ಮಾಡಿಟ್ಟು ನನಗೆ ತಿನ್ನಿಸಿ ಉಣಿಸಿ ಬಂದಿಯಾ? ಹಾಂ, ಬಾ ಬಾ, ತಿನ್ನಿಸ್ಬಾ ನನಗೆ. ನನಗೆ ಹೊಟ್ಟೆ ಹಸ್ತು ನಾಯಿ ಆಗೈತಿ. ಹಾಂ, ಅಡ್ಗೆ ಮಾಡಿಲ್ಲ, ಏನೂ ಇಲ್ಲ. ಮುಂಜಾನೆ ಎದ್ದು ತಿರ್ಕೋತ ಹಿಂಗೆ ಅಡ್ಡಾಡಕತ್ತಿ. ಹಾಂ, ಅಡ್ಗೆ ಮಾಡಿ ಉಣಿಸಿ ತಿನ್ನಿಸಿ ತುಪ್ಪ ಹಾಯ್ ಉಣಿಸ್ಲೆ, ಹಾಲು ಕುಡಿಸ್ಲೆ. ನಿನ್ನ ಮಾರ್ಯಾಗ್ರ ತಂತಿ ಕೂದಲಿಕ್ಕೆ. ಬಾ ಬಾ, ಮನೆಗೆ ಬಾ.
ಯವ್ವ, ಹೊಡಿತಾನ್ರಿ ಅಪ್ಪೋ, ಬರ್ರೆ ಅಪ್ಪೋ, ಬಿಡಿಸ್ರೆ. ನಿಂತ್ಕೊಂಡು ನೋಡಕತ್ತಿರಲ್ಲ, ಹಡಿಬಿಟ್ಟಾರ, ಬರ್ರೆ ಬಿಡಿಸ್ ಬರ್ರೆ. ಅಯ್ಯೋ, ನಾನು ನಿನಗೆ ಉಣ್ಸೆ ಬಂದಿದ್ನಲ್ಲ ಯಪ್ಪ ಜೋಕುಮಾರ, ಬಂದು ಹೊಡ್ಯಾಕತ್ತೀಯ ನನಗೆ.
ತಂತಿ ಕೂದಲಕ್ಕೆ ನಿನ್ನ ಮಾರಿ ನೋಡು, ಒಂದು ದಿನ ಉಣಿಸಿ ನನಗೆ. ಹಾಂ, ತುಪ್ಪ ಹಾಕ್ಲೆ, ಹಾಲು ಹಾಕ್ಲೆ, ಹಾಲು ಕುಡ್ತೀಯ, ತುಪ್ಪ ಉಣ್ತೀಯ, ಚಟ್ನಿ ತಿಂತೀಯ? ನಿನ್ನ ಮಾರ್ಯಾಗ್ರ ಮದ್ದು ಹಾಕ್ಲಿ. ನಡಿ ಮನೆಗೆ ಸೀದಾ. ನಡಿತೇನು ಇನ್ನೊಂದೆರಡು ಬಿಡ್ಲಿ ಏಟು? ನಡಿ, ಅಡ್ಗೆ ಮಾಡಿ ಮಂದಿದ ಆಳ್ಕೊತ ಕುಂದಿರ್ತಾರೆ ಇಲ್ಲಿ. ಮತ್ತೆ ನಾ ಏನು ಮಾತಾಡಂಗಿಲ್ಲ. ಮೊದಲು ಅಡ್ಗೆ ಮಾಡಿಟ್ಟು ಆಮೇಲೆ ಎಲ್ಲ ಮಾತಾಡ್ತೀನಿ ಅಂತ ಹೇಳ್ತೀಯ. ಹಾಂ, ಮೊದಲು ನಿಂದು ನೋಡ್ಕೋ. ಅಡ್ಗೆ ಮಾಡಿನೇ ಇಲ್ಲ, ಬಾಂಡೆ ತಿಕ್ಕಿನೇ ಇಲ್ಲ, ಕಸ ಹುಡುಗಿನೇ ಇಲ್ಲ. ಆ ಒಗ್ಯಾಣ ಅನ್ನೋದು ಬಿದ್ದವಲ್ಲಿ ನಾಲ್ಕತೈತಿ. ಮೊದಲು ಅಡಿ ಮನೆಗೆ. ನಿಮಗೆ ಏನೋ ಕೆಲಸ ಬಗ್ಸಿ ಏನಾರ ಐತೆ? ನಾ ಇಟ್ಟ ಇನ್ನ ಮಂದಿದು ಮಾತಾಡ್ಕೊ ತಿಂದ್ರದೈತ್ರಲ್ಲ ನಿಮ್ಗೂ. ಹಾಂ, ನಿಮ್ಮ ಗಂಡದಿರ್ನಿಗೆ ಹೇಳನ ಬಂದು ಏನು ಮಾಡ್ಬೇಕು ಮಾಡ್ತಾರೆ ಎಲ್ಲರೂ. ಹೋರಿ ಮನೆಗೆ. ಯವ್ವ, ಕೈ ಮುಗಿಬೇಕವ ನಿಮ್ಗೆ ಎಲ್ಲರಿಗೂ.
ಯವ್ವ, ಏನ್ ಸುಳ್ಳು ಹೇಳ್ತಾಳೆ ಯವ್ವ? ಯವ್ವ, ಉಣಿಸಿ ಬಾಯಿ ಒರೆಸಿ ಬಂದಿನ ಅಂತ ಹೇಳಿದ್ಲು, ಏನೂ ಇಲ್ಲ. ಎಟ್ರ ಸುಳ್ಳು ಹೇಳ್ತಾಳೆ ಯವ್ವ? ನಾನ ಒಬ್ಬಾಕೆ ಅನ್ಸುತ್ತ ಕರೆ ಹೇಳಾಕಿ. ಎಲ್ಲರೂ ಸುಳ್ಳು ಹೇಳೋರು ಅದಾರ ಜಗತ್ನ್ಯಾಗ.